ಅಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ. ಕೆಟ್ಟ ಬ್ಯಾಕ್ಟೀರಿಯಾವನ್ನು ಕೊಲ್ಲುವಂತ ಒಳ್ಳೆ ಬ್ಯಾಕ್ಟೀರಿಯಾ.
ಒಳ್ಳೆ
ಅಂದ್ರೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಇದು ಮತ್ತು ಇದು ಯಾವ್ದೊಂದು ಟ್ರೈಕೋಡರ್ಮ ಅಂತ ಎಲ್ಲ ಟ್ರೈಕೋಡರ್ಮ ಎಲ್ಲ ಇದೆಯಲ್ಲ.
ಎಲ್ಲಿದೆ?
ಕೃಷಿ ಹಣ ಮಾಡ್ಲಿಕ್ಕೆ ಹೋಗಿ ಹಣ ಮಾಡುವ ಉದ್ದೇಶದಿಂದ ಕೃಷಿಗೆ ಬರೋದು ಬೇಡ, ಬಿಸ್ನೆಸ್ ಮಾಡುವ ಉದ್ದೇಶದಿಂದ ಕೃಷಿಗೆ ಬರೋದು ಬೇಡ.
ಹ್ಮ್
ಕೃಷಿ ಯಾವಾಗಲೂ ಪ್ರೀತಿಯಿಂದ ಕಲಿಬೇಕು, ಮತ್ತೆ ಆ ಒಂದು ಪ್ರಕೃತಿ ನಮ್ಮನ್ನು ಟ್ಯೂನ್ ಮಾಡಿಸುತ್ತೆ.
ಹ್ಮ್
ಇದರಲ್ಲಿ ಇದು ಮೈನು.
ಹ್ಮ್
ಇಲ್ಲಿ ಒಂದು ಹೋಲ್.
ಹಾ,
ವೇಣುಗೋಪಾಲ್ ಸರ್
ನೋಡಿ ಹೀಗೆ ಅಲ್ಲ.
ಬಂದಾಗ ಫಸ್ಟ್ ನೋಡುದೇ ಬಾಟಮ್ ಹೋಲ್ ಇದೆಯಾ ಅಂತ.
ಹಾ ಹಾ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಕಾಟುಕುಕ್ಕೆ ಗ್ರಾಮದಲ್ಲಿದ್ದೇನೆ. ಇದು ಮನೀಶ್ ಗಾಂಭೀರ್ ಅವರ ಅತ್ಯಂತ ಸಿಸ್ಟಮೆಟಿಕ್ ಆಗಿರುವಂಥ ಒಂದು ನರ್ಸರಿ. ಇದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ, ಹೇಗೆ ಗಿಡಗಳನ್ನು ಸಿಸ್ಟಮೆಟಿಕ್ ಆಗಿ ಮಾಡ್ತಾರೆ, ರೋಗರಹಿತವಾಗಿ ಹೇಗೆ ಬೆಳೀತಾರೆ, ಅದಕ್ಕೆ ಜೀವಾಮೃತವನ್ನು ಹೇಗೆ ಹಾಕ್ತಾರೆ ಅನ್ನೋದು ಎಲ್ಲ ಸಂಗತಿಯನ್ನು ತೋರಿಸಿದ್ದೆ. ಮೊನ್ನೆ ಒಂದು ಸಬ್ಜೆಕ್ಟ್ ಪೆಂಡಿಂಗ್ ಆಗಿತ್ತು. ಅದಕ್ಕೆ ಗ್ರೋ ಬ್ಯಾಗ್ ಅನ್ನು ಅಥವಾ ಅದಕ್ಕೆ ಗಿಡವನ್ನು ರೆಡಿ ಮಾಡಬೇಕಾದ್ರೆ ಅದಕ್ಕೆ ಯಾವ ರೀತಿಯ ಮಣ್ಣನ್ನು ಪ್ರಿಪೇರ್ ಮಾಡ್ತಾರೆ ಅನ್ನುವಂಥದ್ದು ತುಂಬ ಜನ ಕಮೆಂಟಲ್ಲಿ ನೀವು ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮಗೆ ಅದನ್ನು ಹೇಗೆ ಹೇಗೆ ಮಾಡ್ತಾರೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ತುಂಬ ಜನ ಕಾಳು ಮೆಣಸು ಕೃಷಿಕರು ಮತ್ತು ಕಾಳು ಮೆಣಸಿನಲ್ಲಿ ಈಗ ತೊಟ್ಟೆಗೆ ಹಾಕ್ತಾರೆ, ಅವ್ರಿಗೆಲ್ರಿಗೂ ಕೂಡ ಈ ವಿಡಿಯೋ ಉಪಯೋಗ ಆಗ್ಬೋದು. ಆ ಕಾರಣಕ್ಕೋಸ್ಕರ ನಿಮಗೆ ಯಾವ್ದ್ಯಾವ್ದು ಕೃಷಿ ಗ್ರೂಪ್ ಅಂತ ಹೇಳಿ ಕಾಣುತ್ತೆ, ಆ ಎಲ್ಲ ಗ್ರೂಪ್ಗಳಿಗೆ ಇದನ್ನು ಫಾರ್ವರ್ಡ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮನೀಶ್ ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ರಾಮ.
ಮೊನ್ನೆ ಒಂದು ನಾವು ಸಬ್ಜೆಕ್ಟ್ ಅನ್ನು ತೋರಿಸಿದ್ವಿ, ಈಗ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರು, ಅಂದರೆ ಇದನ್ನು ಹೇಗೆ ಅವರು ಕೋಕೋ ಪಿಟ್ಟು ಅಥವಾ ಇದು ತೊಟ್ಟೆಗೆ ಹೇಗೆ ರೆಡಿ ಮಾಡ್ತಾರೆ ಅಂತ ಹೇಳಿ.
ಹೌದು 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 ಹೌದು.
ಹಾಗೆ ನಿಮಗೆ ರೆಸ್ಪಾನ್ಸ್ ಹೇಗಿತ್ತು? ಫೋನ್ಗಳೆಲ್ಲ ಬಂತ?
ಆ ರೆಸ್ಪಾನ್ಸ್ ಇದ್ದದ್ರಿಂದಲೇ ಪ್ಲಾನ್ ದೊಡ್ಡದಾಗ್ತಾ ಉಂಟು,
ಹೌದಾ? <laughs>
ಪ್ರಾಜೆಕ್ಟ್ ಎಲ್ಲ ಎಕ್ಸ್ಪಾಂಡ್ ಆಗ್ತಾ ಉಂಟು.
ಅಲ್ಲ, ಓಕೆ.
ಹೌದು.
ಈಗ ಹೇಗೆ ಎಲ್ಲಿಂದ ಶುರು ಮಾಡುತ್ತೆ ಇದನ್ನೆಲ್ಲ?
ಶುರು ಮಾಡೋದ್ರೆ ಕಂಪೋಸ್ಟ್ ಇಂದ.
ಹಾ,
ಅದೇ ಮೊದಲೇ ಹೇಳಿದ್ದೇನೆ, ನಂದು ವಿಡಿಯೋ ಶುರುವಾದ್ದೆ.
ಫಸ್ಟ್ ವಿಡಿಯೋದಲ್ಲಿ ನೀವು ಹೇಳಿದ್ರಿ.
ಕಂಪೋಸ್ಟ್ ಸೆಟ್ ಆದ್ರೆ ನರ್ಸರಿ ಹಿಟ್.
ಹಾ
ಯಾವುದೋ ಒಂದು ಕಂಪೋಸ್ಟ್ ಸೆಗಣಿ ಗೊಬ್ಬರ ಅಂತ ಇಟ್ಕೊಂಡು ನರ್ಸರಿ ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೆ ಹೊಯ್ಗೆ ತುಂಬಿಸೋದೆಲ್ಲ ನಡೆಯಲ್ಲ.
ಹಾ ಹಾ
ಅಂದ್ರೆ ಹೊಯ್ಗೆ ನಾನೆಂದ್ರೆ ಹೊಯ್ಗೆ ಆದ್ರೆ ಜೀವಾಮೃತ ಹಾಕುವಾಗ ಅದು ಅಂಟೆ ಅಂಟ, ಅದಕ್ಕೆ ನಾನು ಹೊಯ್ಗೆ ಯೂಸ್ ಮಾಡಲ್ಲ.
ಹಾ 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 ಓಹೋ ಹೋ ಹಾ ಓಹೋ
ಕಾಯರ್ ಪಿತ್ ಅದೊಂಥರ ನಾರು, ನಾರಿದು ಜಾಗ್ರತೆ ಬೇಕು, ಲಿಗ್ನಿನ್ ಡಿಗ್ರೇಡೇಷನ್ ಆಗಿರ್ಬೇಕು.
ಹಾ
ತಿರುಗಿ ನಾನು ಎಷ್ಟೋ ಸಾವಿರ ಸಲ ಹೇಳ್ತೇನೆ, ಕಾಯರ್ ಪಿತ್ the best.
ಹಾ ಹಾ
ಯಾವಾಗ ಲಿಗ್ನಿನ್ ಡಿಗ್ರೇಡೇಷನ್ ಆದಾಗ 30ರಿಂದ 5ರೊಳಗೆ ತಲುಪಿದಾಗ.
ಹಾ
ಇಲ್ಲದಿದ್ರೆ ಕಾಯರ್ ಪಿತ್ತಿನಷ್ಟು ಡೇಂಜರ್ ಬೇರೆ ಅಂತಿಲ್ಲ.
ಓಹೋ ಹೋ
ಅದರ ಪ್ಲಸ್ ಮೈನಸ್ ನಮಗೆ ತಿಳ್ಕೊಂಡಿರ್ಬೇಕು.
ಹಾ
ಎಲ್ಲೇ ಹೋಗ್ಲಿ, ಯಾರೇ ನರ್ಸರಿ ಮಾಡ್ಲಿ, ಅಷ್ಟು ಗೊತ್ತಿದ್ರೆ ಹೆದರಿಕೆ ಇಲ್ಲ.
ಹ್ಮ್
ಈಗ ಕೆಲವರು ಹೇಳ್ತಾರೆ, ಕೆಲವೊಂದು ಕಂಪನಿಯಿಂದ ಅಮೆಝಾನ್ ಎಲ್ಲ ಕಾಯರ್ ಪಿತ್ ಬೈ ಮಾಡ್ತಾರೆ, ಇಷ್ಟು ರೂಪಾಯಿ 60 70, ಆದ್ರೆ ಲಿಗ್ನಿನ್ ಡಿಗ್ರೇಡೇಷನ್ ಆಗಿರಲ್ಲ.
ಹ್ಮ್ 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 ಹ್ಮ್
ಆಗ ಡೇಂಜರ್. ಗಿಡ ನಾವು ಹೂತೋಟ ಏನೆಲ್ಲ ಮಾಡ್ತಾರೆ, ಮೈನ್ ಬರುದೇ ನೈಟ್ರೋಜನ್ ಡೆಫಿಷಿಯನ್ಸಿ.
ಹ್ಮ್
ಬೇರೆ ಬೇರೆ ಪೋಷಕಾಂಶಗಳ ನ್ಯೂನತೆ ಬರುತ್ತೆ.
ಅಲ್ಲ, ನೀವೀಗ ಮಣ್ಣನ್ನೆಲ್ಲ ಹೇಗೆ ಸೆಲೆಕ್ಟ್ ಮಾಡ್ತೀರಿ?
ನಾನೀಗ ಈಗ ಕೊಯರ್ ಪಿತ್ ಹಾಕ್ತಾ ಇದ್ದೇನೆ, ಸ್ವಲ್ಪ ಸ್ವರ್ಗಸಾರ, ಸ್ವಲ್ಪ ಜಿಯೋಗ್ರೀನು ಹಾಕ್ತಾ ಇದ್ದೇನೆ. ಮ್ಯಾಕ್ಸಿಮಮ್ ಕೊಯರ್ ಡಿಗ್ರೇಡೆಡ್ ಆದ ಕೊಯರ್ ಪಿತ್.
ಅದು ಮತ್ತೆ ಮಣ್ಣು ಯಾವುದು ಅಂತ?
ಮಣ್ಣು ನಂದು ಮಣ್ಣು ಕಡಿಮೆ. ನಂದು ಒಂದು ಪಾಲಿಶ್ ಮಾಡೋದಕ್ಕೆ ಮೊದಲು ಮೇಲ್ ಮಣ್ಣು ಸಿಕ್ಕಿತ್ತು. ಆ ಒಂದು 4 ಇಂಚ್ ಲೇಯರ್ ಮೇಲ್ ಮಣ್ಣೆಲ್ಲ ನಾನು ರಾಶಿ ಮಾಡಿ ಇಟ್ಟಿದ್ದೇನೆ ಸೈಡಲ್ಲಿ, ಅದನ್ನೇ ಹಾಕ್ತಾ ಇದ್ದೇನೆ.
ಈಗ ರೈತರು ಮಾಡೋದಾದ್ರೂ ಅದನ್ನೇ ಮಾಡ್ಬೇಕಲ್ಲ?
ಕೆಮಿಕಲ್ ಇಲ್ಲ ಅಲ್ಲ, ಕೆಮಿಕಲ್ ಇಲ್ಲ. ಮತ್ತೆ ನೀವು ಇನ್ನೊಂದು ಮಾಡ್ತೇನೆ, ನಂದು ಜೀವಾಮೃತ, ಉಳಿದ ಜೀವಾಮೃತ ಅದರ ಮೇಲೆ ಹಾಕಿ ಬಿಡ್ತೇನೆ, ಸ್ವಲ್ಪ ನೀರು ಹಿಡಿತೇನೆ, ಆಗ ಅದು ಸ್ವಲ್ಪ ಸೆಟ್ ಆಗ್ತದೆ.
ಭೂಮಿ ರೆಡಿ ಆಗಿ ನೆಕ್ಸ್ಟಿಗೆ ಸೆಟ್ ಆಗುತ್ತೆ.
ನಂದು ಈ ಉಳಿದ ಜೀವಾಮೃತ ಎಲ್ಲ ಅಲ್ಲಿಗೆ ಹಾಕ್ತಾ ಇರ್ತೇನೆ, ಆಗ ಅಲ್ಲಿ ಪ್ರಿಪೇರ್ ಆಗಿರುತ್ತೆ, ಅಲ್ಲಿಂದ ಇಲ್ಲಿಗೂ ಪ್ರಿಪೇರ್ ಆಗ್ತದೆ.
ಅಲ್ಲ ಅಲ್ಲ, ಕರೆಕ್ಟ್. ಸರ್ಗಲ್ ಸರ್ ಎಷ್ಟು ಹಾಕ್ತೀರಿ?
ಸ್ವರ್ಗ ಸರ್ ಅಂದ್ರೆ ಇದು ಮ್ಯಾಕ್ಸಿಮಮ್ ಪರ್ಸೆಂಟ್.
ಅದು ಪರ್ಸೆಂಟೇಜ್ ಎಷ್ಟೆಷ್ಟು ಆಗ್ಬೇಕು ನೀವು ಹೇಳ್ತೀರಿ?
ನಾನು ಹೇಳಿದ ನಾನು ಇದು ಸಾಧಾರಣ ಇದು ಈಗ ನಾನು 50 ಹಾಕ್ತಾ ಇದ್ದೇನೆ.
ಯಾವುದು?
ಮತ್ತೆ ಅಂದ್ರೆ ಒಂದು ಇದು 3 ಬಟ್ಟೆ ಹಾಕಿದ್ರೆ ಒಂದು ಮುಕ್ಕಾಲು ಬಟ್ಟೆ ಸ್ವರ್ಗ ಸರ, ಒಂದು ಕಾಲು ಬಟ್ಟೆ ಜಿಯೋ ಗ್ರೀನ್, ನಂತರ ಮಣ್ಣು.
ಅಷ್ಟು ಸಣ್ಣ ತೊಟ್ಟೆ ಸಾಕಾಗ್ತದಾ?
ಸಾಕಾಗ್ತದೆ.
ಅದು ಕಪ್ಪು ತೊಟ್ಟೆಗಳು ಬರ್ತದಲ್ಲ, ಯಾಕೆ ಇದನ್ನು ಯೂಸ್ ಮಾಡ್ತಿದ್ದೀರಿ?
ಇದು ಅದು ವೇಣುಗೋಪಾಲ್ ಸರ್ ತಿರುಗಿ ಅದು ಬೇರೆ ಬಂದದ್ದು ಕಾಣ್ಬೇಕು.
ಹಾ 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 ಅದಕ್ಕೋಸ್ಕರ.
ಇದು ಅಂದ್ರೆ ತೊಟ್ಟೆ ಚಿಕ್ಕದು, ನಂದೀಗ 5x7 ತೊಟ್ಟೆ. ಅಂದ್ರೆ ಇದು ಪ್ರೆಸ್ ಮಾಡದಿದ್ರೆ ಈ ಗ್ಯಾಪ್ ಫಿಲ್ ಆಗಲ್ಲ, ಪ್ರೆಸ್ ಮಾಡಲೇಬೇಕು.
ಇದಕ್ಕ?
ಪ್ರೆಸ್ ಮಾಡಲೇಬೇಕು, ಈ ಗ್ಯಾಪ್ ಫಿಲ್ ಆಗಲ್ಲ, ಅಲ್ಲಿ ಗ್ಯಾಪ್ ಅಲ್ಲಿ ನೀರು ನಿಲ್ಲುತ್ತೆ.
ಹಾ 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 ಅದ್ರ ಒಳಗಡೆ.
ಗ್ಯಾಪ್ ಅಲ್ಲಿ ನೀರು ನಿಲ್ಬಾರ್ದು, ತುಂಬಾ ಪ್ರೆಸ್ ಮಾಡಬೇಕು.
ಹಾ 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 ಅಲ್ಲ.
ತುಂಬಾ ಪ್ರೆಸ್ ಮಾಡಲೇಬೇಕು.
ಹಾ
ಆಗ ಈ ಗ್ಯಾಪ್ ಅಲ್ಲಿ ನೀರು ನಿಲ್ಲಲ್ಲ.
ಅಲ್ಲ.
ಎಲ್ಲ ಆದ್ಮೇಲೆ ಇನ್ನೊಂದಿದೆ ನಮ್ದು ಇದರಲ್ಲಿ, ಇದು ಅದಕ್ಕೆ ಅಂತ ಇದರಲ್ಲಿ ಇದು ಮೈನು, ಇಲ್ಲಿ ಒಂದು ಹೋಲ್.
ಹ್ಮ್ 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 ಹಾ
ವೇಣುಗೋಪಾಲ್ ಸರ್
ಅಡಿಗೆ ಅಲ್ಲ.
ಬಂದಾಗ ಫಸ್ಟ್ ನೋಡುದೇ
ಹಾ ಹಾ
ಬಾಟಮ್ ಹೋಲ್ ಇದೆಯಾ ಅಂತ. ನೀರು ನಿಂತ ಇದು ಇಲ್ಲಿ ಗುಂಡಿ ಗುಂಡಿ ಅಡಿಕೆ ಇದಕ್ಕೆ ಕಾಳುಮೆಣಸು ನೆಟ್ಟರೆ ನಡೆಯಲ್ಲ.
ಹಾ
ಅದಂದ್ರೆ ನಮ್ದು ಇದ್ದಾಗೆ ಅವು ಸಾಯ್ಪುಂಡು, ಅವು ಸಾಯ್ಪುಂಡು, ಆಯ್ತಿಗೆ ಸಾಯ್ಪುಂಡು ಗೊತ್ತಿತ್ತು, ಅರ್ಥ ಆಯ್ತಾ?
ಹಾ ಅಲ್ಲ.
ಯಾಕೆ ಸಾಯ್ತು ಅದರ ಮುಂದೆ ಫಾಲೋ ಬ್ಯಾಕ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ.
ಹೌದೌದು, ಕರೆಕ್ಟ್.
ಮೈನ್ ನೀರು ಅಂದ್ರೆ ಆವತ್ತೊಂದು ಧರ್ಮರಾಜ ಒಂದ್ಸಲ ಹೇಳಿದ್ದಾರೆ, ಮಳೆಗಾಲದಲ್ಲಿ ಎಷ್ಟು ನೀರು ತೆಗಿತೀರಾ, ಎಷ್ಟು ನೀರು ಹೊರಗೆ ಹಾಕ್ತೀರಾ, ಅದೇ ರೀತಿ ಬೇಸಿಗೆಗಾಲದಲ್ಲಿ ಯಾವ ರೀತಿ ನೀರು ಮ್ಯಾನೇಜ್ ಮಾಡ್ತೀರಾ, ಅದರ ಮೇಲೆ ನಮ್ಮ ಕೃಷಿ ಸಕ್ಸಸ್ ಡಿಪೆಂಡ್ ಆಗಿರುತ್ತೆ.
ಹ್ಮ್ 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 ಓಹೋ.
ಅಂದ್ರೆ ನೀರನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಗೊತ್ತಿರ್ಬೇಕು.
ಅಲ್ಲ, ಈಗ ಈ ರೀತಿ ತೊಟ್ಟೆ ಆದಾಗ ಈಗ ಅಡಿಯಲ್ಲಿ ಏನು ನಿಲ್ಲಲ್ಲ.
ಅಡಿಯಲ್ಲಿ ಹೋಲ್ ಕೊಡ್ಲೇಬೇಕು. ಇದು ಕೊಟ್ಟಿದೆ ನೋಡಿ, ಅದು ಮೇನ್.
ಓಹೋ ಹೋ ಹೋ. ಅಲ್ಲ, ನೀರು ಹೋಗ್ತಾ ಇರ್ತದೆ ಎಕ್ಸ್ಟ್ರಾ ಆದಾಗ.
ಹೋಗ್ತದೆ, ಎಕ್ಸ್ಟ್ರಾ ನೀರು ಹೋಗ್ತದೆ.
ಅಲ್ಲ.
ಈಗ ನಾನು ಪ್ರತಿ ದಿವಸ ಇಲ್ಲಿ ಇಟ್ಟದನ್ನು ಮ್ಯಾಕ್ಸಿಮಮ್ ಚೆಕ್ ಮಾಡ್ತೇನೆ, ಅವ್ರ ಕೆಲಸದವ್ರು ಮಾಡ್ಲಿ ಮಾಡದಿರ್ಲಿ.
ಹಾ
ಅಂದ್ರೆ ನಮ್ಗೆ ಲಿಮಿಟ್ ಇದೆ, ನರ್ಸರಿ ಮಾಡಿ ಲಿಮಿಟ್ ಇದೆ, ಆ ಲಿಮಿಟ್ ಅಲ್ಲೇ ನಮ್ಗೆ ಮಾಡ್ಲಿಕ್ಕೆ ಆಗ ಇದನ್ನು ಚೆಕ್ ಮಾಡಬೇಕು, ಇಲ್ಲದ್ರೆ ನಡೆಯಲ್ಲ.
ಹಾ ಹಾ ಅಲ್ಲ. ಓಹೋ ಹೋ.
ಹಾಗೆ
ಅಲ್ಲ, ಅದರ ಜೊತೆಗೆ ಅದು ಇನ್ನೂ ಚೆನ್ನಾಗಿ ಬರ್ಲಿಕ್ಕೆ ಏನೇನು ಉಪಯೋಗ ಮಾಡ್ತೀರಿ?
ಹೌದು ಹೌದು. ಸರಿ ಹೇಳ್ತೇನೆ. ಈಗ ಇಲ್ಲಿಂದ ಶುರು ಮಾಡ್ತೇನೆ.
ಹ್ಮ್
ಇದೊಂಥರ ವ್ಯಾಮ್.
ಹ್ಮ್
ವ್ಯಾಮ್ ನಾನು ಬೇರೆ ಬೇರೆ ಮೂರು ಮೂರ್ನ ಕಂಪನಿದಲ್ಲೇ ಇತ್ತು.
VAM ಅಂತಿದಲ್ಲ, ವ್ಯಾಮ್, ಅದರ ಅರ್ಥ ಏನು
ವ್ಯಾಸ್ಕ್ಯುಲರ್ ಅರ್ಬಾಸ್ಕ್ಯುಲರ್ ಮೈಕ್ರೋರೈಸ್ ಅಂತ.
ಅಂದ್ರೆ?
ಅದೊಂದು ನಿಮಗೆ ಈ ಬೇರಿನ ಹೀರುವಿಕೆಯನ್ನು ಜಾಸ್ತಿ ಮಾಡ್ತೇನೆ. ನಂದು ಬ್ಯಾಕ್ ಗ್ರೌಂಡ್ ಬೇರೆ ಆದ್ರು, ಆದ್ರೆ ನಂಗೆ ಇದು ಕೆಲಸ ಸೂಪರ್ ಆಗಿ ಮಾಡಿದೆ.
ಓಹೋ, ಕೆಲಸ ಆಗಿದೆ.
ಒಳ್ಳೆ ಕೆಲಸ ಮಾಡ್ತೇವೆ ಬ್ಯಾನ್. ಈಗ ಎಸ್ಪೆಷಲಿ ಬೇರಿನ ಕೆಲಸವನ್ನು ವೃದ್ಧಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಇದು ಫಾಸ್ಫರಸ್ ಸೊಲ್ಯುಬಿಲೈಸ್ ಮಾಡುದು ಅಂದ್ರೆ ಅದು ಇನ್ಸೊಲ್ಯುಬಲ್ ಫಾರ್ಮ್ ಅಲ್ಲಿ ಇರ್ತಾರೆ ಫಾಸ್ಫರಸ್. ಅದನ್ನು ಸೊಲ್ಯುಬಲ್ ಫಾರ್ಮಿಗೆ ಕನ್ವರ್ಟ್ ಮಾಡಿ ಅದನ್ನು ಹೀರಿಕೊಳ್ಳೋ ಇದು ಮಾಡ್ತಾರೆ. ಫಾಸ್ಫರಸ್ ಇರುವುದು ಬೇರಿನ ಮೂವ್ಮೆಂಟ್, ಬೇರಿನ ಆರೋಗ್ಯಕ್ಕೆ. ಬೇರನ್ನು ಸ್ಟ್ರಾಂಗ್ ಮಾಡ್ಲಿಕ್ಕೆ ಇರುವುದು ಫಾಸ್ಫರಸ್. ಪೊಟ್ಯಾಷಿಯಂ ಕಾಯಿ ಕಟ್ಟುವಿಕೆ, ನೈಟ್ರೋಜನ್ ಬೇರಿನ ಗಿಡಗಳ ಬೆಳವಣಿಗೆಗೆ. ಆದ್ರಿಂದ ಎಸ್ಪೆಷಲಿ ಬೇರೆ ರಿಲೇಟೆಡ್ ಯಾವುದೇ ಇದಕ್ಕೆ ವ್ಯಾಯಾಮ ಹಾಕಿದ್ರೆ ಒಳ್ಳೇದು. ನಾನೀಗ ಜಾಸ್ತಿ ಹಾಕೋದು ವ್ಯಾಯಾಮ ಇದು ಹಾಕ್ತಾ ಇದ್ದೇನೆ. ಇನ್ನೊಂದು ರೂಟ್ ಕೇರ್ ಅಂತ ಬರುತ್ತೆ. ಇದು ಬ್ಲೂಮ್, ಇದು ಸೂಪರ್ ಆಗಿ ಕೆಲಸ ಮಾಡುತ್ತೆ. ನಾನು ಇದನ್ನು ಡ್ರೆಂಚ್ ಮಾಡುದು ರೂಟ್ ಕೇರ್. ಇದು ಡ್ರೆಂಚ್ ಮಾಡ್ತೇನೆ ಬ್ಲೂಮ್ ಬಯೋಟಿಕ್. ನಾನು ಚಾಕೋ ಸರ್ ನಂಗೆ ರೆಫರ್ ಮಾಡಿ ನಾನೀಗ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಈಗ ಚಾಕೋ ಸರ್ ಎಲ್ಲ root care product, Bloom Biotech product use ಮಾಡ್ತಾ ಇದ್ದಾರೆ. ನಾನೀಗ ಅದನ್ನೇ ನಂತರ AMC. ಇದು AMC.
ಏನಿದು?
ಅಂದ್ರೆ ನೀವು ಯಾವುದೇ ಈಗ NPK ಯಾವ್ದು ಹಾಕ್ತೀರಾ, ಇದು ಬಯಾಲಜಿಕಲ್ NPK ಅಂತ ಹೇಳುದು. ಅದು ಲಭ್ಯ ರೂಪದಲ್ಲಿ ಇರುವುದಿಲ್ಲ. ಅದಕ್ಕೆ ಯಾವ ಬೇಕಾದ ರೂಪದಲ್ಲಿ ಇರುತ್ತೆ. ಹಾಕಿದ್ರೆ ತೆಕೊಳ್ಬೇಕು ಅಂತ ಇಲ್ಲ. ಕೆಲವೊಮ್ಮೆ ತೆಕೊಳ್ಳಲ್ಲ. ಆ ತೆಕ್ಕೊಳ್ಳಿಕ್ಕೆ ಬೇಕಾದ ಮೈಕ್ರೋಬ್ಸ್ ಇದು ಮಾಡ್ತಾ ಒಂದೊಂದು ಮೈಕ್ರೋಬ್ಸ್ ಎಲ್ಲ ಸಮ್ಮಿಲನ ಅಂತ ಹೇಳ್ಬೋದು. ಎಲ್ಲ NPK ಇದಕ್ಕೆ ಸಿಗುತ್ತೆ. ಇದು ಹಾಕಿದ್ರೆ ಸಿಗುತ್ತೆ. ನಾವು ಅದನ್ನ ಯಾವಾಗ ಡ್ರೆಂಚ್ ಮಾಡ್ಬೇಕು. ಸ್ಪ್ರೇ ಅಲ್ಲ, ಡ್ರೆಂಚ್ ಮಾಡ್ಬೇಕು. ಇನ್ನು ಇದೊಂದು ಇದೆಲ್ಲ ಒಂದೊಂದು ಹೇಳ್ತೇನೆ. ಇದು ಬ್ಲೂ ಮೋನಸ್ ಅಂದ್ರೆ
ಸ್ಪ್ರೇ ಅಂತ ಡ್ರಂಚ್ ಅಂತ ಹೇಳಿದ್ರೆ ನಾನು ತುಳುವಲ್ಲಿ ಇಲ್ಲ ಅಂತ ಸರ್.
ಮೈಪುಣೆ ಸರ್, ಮೈಪುಣೆ. ಬುದಿಲ ಮುದಿಲ ಮೈಪೊಡು ಇರಂಚೂರು ಬಗ್ಗದ ಮೈಪೊಡು.
ಯಾಕೆಂದ್ರೆ ಈ ರೈತರಿಗೆ ಹೆಚ್ಚಾಗಿ ಅದ್ರದ್ದು ಇಂಗ್ಲಿಷ್ ವರ್ಡ್ಗಳಿಗೆ ಕೆಲಸ ಗೊತ್ತಾಗಲ್ಲ.
ಹೌದು, ಗೊತ್ತಾಗ
ಅಲ್ಲ, ಅಂದ್ರೆ ಒಯ್ಯುವುದು.
ಒಯ್ಯುವುದು.
ಈಗ ತುಳುವಲ್ಲಿ ಹೇಳಿದ್ರೆ ಈಗ ಕರ್ನಾಟಕದಲ್ಲಿ ಮೂಲೆ ಮೂಲೆ ನೋಡ್ತೀರಲ್ಲ ನಿಮ್ಮ ಅಭಿಮಾನಿಗಳು.
ಒಯ್ಯುದು, ಅಂದ್ರೆ ಬುಡಕ್ಕೆ ಹಾಕ್ಬೇಕು.
ಅಲ್ಲ.
ಅದು ಸರ್, ನರ್ಸರಿಯಲ್ಲಿ ನಿಮಗೆ ನೋಡಲಿಗೆ ಖರ್ಚಿಲ್ಲ. ನಮಗೆ ಸರ್ಪಂಟಿಗೆ ಖರ್ಚಾಗುದು ಶೆಡ್ಯೂಲ್. ದೈಕೆ ತನ್ನ 30 ರೂಪಾಯಿ ಕೊರಿಯಲ್ಲ ವಿಜಯ್ ಕೊರೋಲಿ ದೈಕೆ ಸೀಕು ಬರು. ಅಂದ್ರೆ ನಮ್ಗೆ ಇಷ್ಟು ಶೆಡ್ಯೂಲ್ ಇರುವಾಗ ಡ್ರೆಂಚ್ ಮೈನ್ ನಮ್ಗೆ ಹೋಗುದು ಈ ಡ್ರೆಂಚ್ ಎಲ್ಲ ಡ್ರೆಂಚಿನ ಉಸಾಬರಿ ಮೈನ್ ಜೀವಾಮೃತ ಒಂದು ಸ್ಪ್ರೇ ಆದ್ದರಿಂದ ಅರ್ಧಕ್ಕರ್ಧ ಖರ್ಚು ನಿಂತಿದೆ. ಎಷ್ಟು ಒಂದು ಡ್ರೆಂಚಿಗೆ ಅದು ಆಗಲ್ಲ. ಅಷ್ಟು ಗಿಡಗಳಿಗೆ ಡ್ರೆಂಚ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಎಡೆಗಡೆಗೆ ನಮ್ದು ಶೆಡ್ಯೂಲ್ ಆಗ್ತಾ ಇರುತ್ತೆ. ನೀವು ಜಾಸ್ತಿ AMC ಒಂದು 10 ದಿವಸಕ್ಕೊಮ್ಮೆ ಹಾಕಿದ್ರೆ ನಿಮ್ಗೆ ಇಫೆಕ್ಟ್ ಜಾಸ್ತಿ ಆಗ್ತದೆ. ನಾನು AMC ಹಾಕ್ತೇನೆ, ಸ್ವಲ್ಪ ದಿವಸ ಬಿಟ್ಟು 19 ಹಾಕ್ತೇನೆ.
ಓಹೋ.
ಆ 19 ಹಾಕೋದಕ್ಕಿಂತ ಮುಂಚೆ ನಾನು AMC ಹಾಕ್ತೇನೆ. ಇದೊಂದು ಬಯೋ ಕಂಟ್ರೋಲ್ ಏಜೆಂಟ್, ಒಂದು ಬ್ಯಾಕ್ಟೀರಿಯಾ. ಸಿಂಪಲ್ ಆಗಿ ಹೇಳ್ತೇನೆ. ಅಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ. ಕೆಟ್ಟ ಬ್ಯಾಕ್ಟೀರಿಯಾವನ್ನು ಕೊಲ್ಲುವಂತ ಒಳ್ಳೆ ಬ್ಯಾಕ್ಟೀರಿಯಾ.
ಒಳ್ಳೆ ಬ್ಯಾಕ್ಟೀರಿಯಾ.
ಅಂದ್ರೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಇದು ಮತ್ತು ಇದು ಯಾವ್ದೊಂದು ಟ್ರೈಕೋಡರ್ಮ ಅಂತ ಎಲ್ಲ, ಟ್ರೈಕೋಡರ್ಮ ಎಲ್ಲ ಇದೆಯಲ್ಲ, ಬ್ಲೂ ಡರ್ಮ.
ಎಲ್ಲ ಅದೇ ರೀತಿ ಬರ್ತಾ ಇದೆ ಅಲ್ಲ ಈಗ?
ಎಲ್ಲ ಅಲ್ಲ,
ನೀವು ಅದನ್ನು ಗೊಬ್ಬರಕ್ಕೆ ಹಾಕಿ ಒಂದು ವಾರ ಇಡುದು, ಅದೇ ಯಾವ್ದು ಬೇಕಾಗಿಲ್ಲ.
ಅಲ್ಲ, ನಾನು ಮಾಡ್ತಾ ಬ್ಲೂ ಡರ್ಮ ಅಂತ ಅವ್ರದ್ದು ಬರುತ್ತೆ. ಬ್ಲೂ ಟ್ರೈಕೋಡರ್ಮ, ಬ್ಲೂ ಡರ್ಮ ಅಂತ. ಇದು ಬ್ಲೂ ಡರ್ಮ. ಇದೊಂದು, ಇದು ಟ್ರೈಕೋಡರ್ಮ ಒಂದು ಫಂಗಿಸೈಡ್, ಇದು ಬಯೋ ಫಂಗಿಸೈಡ್. ಅದೇ ಕೆಟ್ಟ ಇದೆಲ್ಲ ಏನ್ ಮಾಡ್ತಂದ್ರೆ ಒಂದ it kill, ಕೊಲ್ಲುತ್ತೆ. ಇಲ್ಲದಿದ್ರೆ ಅದರ ಫುಡ್ ಅನ್ನು ಕಿತ್ತುಕೊಳ್ಳುತ್ತೆ.
ಅಂದ್ರೆ ಅದಕ್ಕೆ ಫುಡ್ಡಿನದಾಗೆ ಮಾಡುತ್ತೆ.
ಆಗ ಅದಕ್ಕೆ ಫುಡ್ ಹೌದು.
ಆದ್ರೂ ಸಹ ಅದಂತ ಕೆಲವು ಅದು ಒಂದು ಇಂಡೈರೆಕ್ಟ್ ಆಗಿ. ಇದು ಬಯೋ 20. ಇದನ್ನೊಂದು 3 ಗ್ರಾಮ್ ಹಾಕ್ತಾ ಇದ್ದೇನೆ.
ಹ್ಮ್ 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 ಅಲ್ಲ.
ಅದು ನ್ಯೂಟ್ರಿಯೆಂಟ್ಗಳೆಲ್ಲ ಇರುತ್ತೆ. ಅದು ಸಾಧಾರಣ ಒಂದು ತಿಂಗಳಿಗೆ ಒಮ್ಮೆ ಅಲ್ಲ, ಒಂದು ಬ್ಯಾಚ್ಗೆ ಹಾಕ್ತೇನೆ. ಬ್ಲೂಮ್ ಕಂಪೋಸ್ಟ್ ಇದು ಸೂಪರ್ ಇದೆ.
ಓ ಹಾ.
ನಿಮ್ದೆ ಕಂಪೋಸ್ಟ್ ಮಾಡ್ತಿದ್ರೆ ಈ ಸಾಧಾರಣ ಇದನ್ನ 2 ಟನ್ನಿಗೆ ಹಾಕ್ಬೋದು.
ನಾನು ಅದನ್ನೇ ಕೇಳಿದ್ದು. ನಾನು ಅಜಿತ್ ಪ್ರಸಾದ್ ಇದಾರಲ್ಲ, ಪ್ರಸಿದ್ಧ ಕಾಳುಮೆಣಸಿನವರು, ಅವರೊಂದ್ಸಲ ಮಾಡ್ತಾ ಇದ್ರಲ್ಲಿ.
ಅವ್ರು ಹಾಕ್ತಾರೆ, ಅವ್ರು ಹಾಕ್ತಾರೆ ಇದು ಇದರಲ್ಲಿ.
ಆಗ ಇದನ್ನು ದಲ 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 ಅಂತ ಹಾಕ್ತಿದ್ದಾರೆ ಮೇಲೆ. ನಾನು ಎಂತ ಅಂತ ಕೇಳಿದೆ, ಆಗ ಅವರು ವಿಷಯ ಹೇಳಿದ್ರು ಇದು ಒಳ್ಳೇದಾಗಿದೆ ಮಾರ್ರೆ ಅಂತ ಹೇಳಿ.
ಸರ್ ಇದನ್ನು ಹಾಕಿ ಅದಕ್ಕೆ ಸಗಣಿ ನೀರೆಲ್ಲ ಹಾಕಿದ್ರೆ, ಸಗಣಿ ನೀರು ಅಂದ್ರೆ ನೈಟ್ರೋಜನ್, ಲಿಗ್ನಿನ್ ಯಾವ್ದ್ರಲ್ಲಿ ಚೆಪ್ಪು ನಾರಿನ ತೆಂಗಿನ ನಾರು ಇದೆಯಲ್ಲ, ಈಗ ನಾನು ಇದನ್ನೇ ಇದು ಮಾಡ್ಬೇಕಾದ್ರೆ ಅದು ಕಂಪೋಸ್ಟ್ ಆಗಿರ್ಬೇಕು, ಅದಕ್ಕೆ ಬೇಕಾದ ಇದು ಕಂಪೋಸ್ಟ್ ಕಲ್ಚರ್.
ಹಾ. ಹೌದೌದು, ಗೊತ್ತಾಯ್ತು ಹ್ಮ್. ಓ, ಅದು ಹುಡಿ ಮಾಡಿ.
ಟ್ರೈಕೋಡರ್ಮನ್ ಕೆಲವೊಬ್ರು ಕಂಪೋಸ್ಟ್ ಮಾಡುವಾಗ ಹಾಕ್ತಾರೆ, ನಾನು ಅದನ್ನು ಸಜೆಸ್ಟ್ ಮಾಡಲ್ಲ.
ಹ್ಮ್.
ಯಾಕಂದ್ರೆ ಕಂಪೋಸ್ಟ್ ಮಾಡೋ ಪ್ರೊಸೆಸ್ ಅಲ್ಲಿ ಬಿಸಿ ಆಗುತ್ತೆ.
ಹೌದು.
ಬಿಸಿ ಆಗುವಾಗ ಈ ಸೂಕ್ಷ್ಮ ಜೀವಾಣುಗಳನ್ನೆಲ್ಲ ಹಾಕಿದ್ರೆ ಅದು ಸಾಯುವ ಚಾನ್ಸಸ್ ಜಾಸ್ತಿ.
ಹ್ಮ್.
ನಾನು ಕಂಪೋಸ್ಟ್ ಮಾಡ್ತೇನೆ, ಆದ್ರೆ ನಾನು ಹೇಳುದು ಏನಾದ್ರು ಟ್ರೈಕೋಡರ್ಮ ಏನು ಜೀವಾಣುಗಳು ಇರುತ್ತೆ ಅದನ್ನು ಆದಷ್ಟು ಎಂಡಿಗೆ ಮಾಡಿ. ಕಂಪೋಸ್ಟ್ಗೆ ಅಂತಲೇ ಮಾಡುವ ಜೀವಾಣುಗಳು ಇದರಲ್ಲಿ ಇರುತ್ತೆ, ಅದು ಈ ಕಂಪೋಸ್ಟ್ ಕಲ್ಚರ್ ಅದನ್ನು ಬೇಕಾದ್ರೆ ಮಿಡ್ಲಿ ಇನಿಷಿಯಲ್ ಆಗಿ ಹಾಕಿ.
ಹಾ, ಇದು ಕಾಂಪೋಸ್ಟ್ಗೋಸ್ಕರನೇ ಇರುವುದು ಅಲ್ವಾ?
ಇದನ್ನು ಇನಿಷಿಯಲ್ ಹಾಕಿ, ಇನಿಷಿಯಲ್ ಹಾಕಿ.
ಓ ಹೋ ಹೋ ಹೋ.
ಮತ್ತೊಂದು ಇದೆ ಆಸ್ಕೋ ಗೋಲ್ಡ್ ಅಂತ ಇದೆ, ಅದನ್ನು ನಾನು ಹೇಳಲಿಕ್ಕೆ ಮರ್ತೋಯ್ತು. ಇದೇನಂದ್ರೆ ಇದು ಸಮುದ್ರ ಪಾಚಿ ಎಕ್ಸ್ಟ್ರಾಕ್ಟ್.
ಹಾ. ಓ.
ಏನ್ ಗೊತ್ತಾ, ನಮ್ ಇದರಲ್ಲಿ ಬೈ ಮಿಸ್ಟೇಕ್ ಏನಾದ್ರು ಹೊಟ್ಟೆ ತೆಗೆದು ಏನಾದ್ರು ಸಮಸ್ಯೆ ಆದ್ರೆ, ನೀರು ನಿಂತ್ರೆ ತಿರುಗಿಯಲ್ಲಿ ಸಮಸ್ಯೆ ಆಗೋ ಉಲ್ಬಣ ಸಮಸ್ಯೆ ಉಲ್ಬಣ ಆಗೋ ಜಾಸ್ತಿ ಇದು ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್.
ಆವಾಗ ಅಂದ್ರೆ ಒಂಥರ ಸ್ಟ್ರೆಸ್, ಅಂದ್ರೆ ನೀರು ಜಾಸ್ತಿ ಕೊಡೋದು ಕಡಿಮೆ ಕೊಡೋದು ಒಂಥರ ಸ್ಟ್ರೆಸ್ ಇದಾಗಿ ಆ ಟೈಮ್ ಬೈ ಮಿಸ್ಟೇಕ್ ಒಂದ್ ದಿವಸ ರಜೆ ಬಂತು, ನೀರು ಕೊಡ್ಲಿಕ್ಕೆ ಆಗದಿದ್ರೆ ಅದಕ್ಕೆ ಬೇಕಾದ ಕೆಲಸ ಇದು ಮಾಡ್ತಾರೆ.
ಹ್ಮ್. ಅಲ್ಲ.
ಅಂದ್ರೆ ಆ ಒಂದು ಎನ್ವಿರಾನ್ಮೆಂಟ್ ಸ್ಟ್ರೆಸ್ ಅನ್ನು ಇದು ಸಹಿಸಿಕೊಳ್ಳುವ ಸಾಮರ್ಥ್ಯ ಗಿಡಗಳಿಗೆ ಕೊಡುತ್ತೆ.
ಓ ಹೋ ಹೋ ಹೋ.
ನೀರು ಜಾಸ್ತಿ ಆದ್ರೂ ಕಡಿಮೆ ಆದ್ರೂ ಏನು ಸಮಸ್ಯೆ ಬರಬಾರ್ದು ಅಂತ ಹೇಳಿ ಅದಕ್ಕೋಸ್ಕರ ಇದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ಹಾಕ್ತಾ ಇರ್ತೇನೆ.
ಅಲ್ಲ.
ಇದೊಂದು 10-15 ದಿವಸ, ಅಂದ್ರೆ ಕೆಲವೊಂದು ದಿವಸ ನಮಗೆ ಆಗಲ್ಲ, ಕೆಲವೊಂದು ದಿವಸ ಏನಾದ್ರೂ ಸಮಸ್ಯೆ ಆಗುತ್ತೆ.
ಕರೆಕ್ಟ್.
ಆಗ ಅದರಿಂದ ಜಾಸ್ತಿ ಸಮಸ್ಯೆ ಆಗದಿರ್ಲಿ ಅಂತ ಹೇಳಿ ಇದನ್ನು ಹಾಕೋದು.
ಓ ಹೋ.
ನರ್ಸರಿ ಅವರಿಗೆ ಬೆಸ್ಟ್.
ಹಾ ಹಾ.
ಮತ್ತೆ ಅವ್ರದ್ದು ಬೇರೆ ಬೇರೆ ಇದೆ. ಏನು ಇದು ಜಾಕ್ ಪಾಟ್, ಇದು ಪೊಟ್ಯಾಷಿಯಂ ಫ್ಯೂಮೇಟ್, ಇದು ನಾನು ಡ್ರೆಂಚ್ ಮಾಡ್ತೇನೆ, ಲೀಟರ್ಗೆ 2.5 ಗ್ರಾಮ್ ಡ್ರೆಂಚ್ ಮಾಡ್ತೇನೆ.
ಹಾ. ಹಾ.
ಅವ್ರದ್ದು ಬ್ಲೂಮ್ ಇದ್ದು ನ್ಯೂಟ್ರಿಕೇರ್ ಅಂತ ಬರುತ್ತೆ, ತುಂಬಾ ತುಂಬಾ ಜಾಗ್ರತೆ ಬೇಕು.
ಹಾ.
ಯಾಕಂದ್ರೆ ಅವ್ರದ್ದು product it's best product when you use in a recommended dose. ಅದರ ಆಚೆ ಈಚೆ ಆದ್ರೆ ಸಮಸ್ಯೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ನನ್ನೊಬ್ರು ತುಂಬಾ ನಂದು ಕ್ಲೋಸ್, ಅವರು ನರ್ಸರಿ ಮಾಡ್ತಾ ತುಂಬಾ ಆತ್ಮೀಯರು, ಒಳ್ಳೆ ವ್ಯಕ್ತಿ. ಅವ್ರ ಹೆಸರು ಹೇಳಿದ್ರು, ಯಾಕಂದ್ರೆ ಅವ್ರು ಸೋತಿದ್ದಾರೆ ಇದು ಮಾಡಿ ಈಗ ರಿಕವರಿ ಆಗಿದ್ದಾರೆ. ಅಂದ್ರೆ ನಾವೆಲ್ಲ ಏನು ಒಂದು 200 ಲೀಟರ್ ಬ್ಯಾರಲ್ಗೆ 25 ಗ್ರಾಮ್, ತಿರುಗಿ ಹೇಳ್ತೇನೆ, 25 gram for 200 litre barrel. ಆದ್ರೆ ಒಂದು ಲೀಟರ್ಗೆ ಎಷ್ಟು ಗ್ರಾಮ್ ನಿಮಗೆ ಗೊತ್ತಾಗ್ಬೋದು, ಡಿವೈಡ್ ಬೈ 200.
ಹೌದು. ಕರೆಕ್ಟ್.
ಅಷ್ಟು ಡೋಸೇಜ್, ಅಷ್ಟು ಕಡಿಮೆ ಡೋಸೇಜ್.
ಓ ಹೋ ಹೋ.
ಜಾಸ್ತಿ ಹಾಕಿದ್ರೆ ಎಲೆ ಉದುರುತ್ತೆ.
ಓ.
ಅಂದ್ರೆ ಬೆಸ್ಟ್ When use Nutrients, micro nutrient.
ಏನ್ ಕೆಲಸ ಮಾಡುತ್ತೆ ಅದು?
Pepper special ತರ ಇದೆಯಲ್ಲ, ISR pepper special, ಅದೇ ತರ ಇದು ವರ್ಕ್ ಆಗುತ್ತೆ.
ಹೋ ಹೋ ಹೋ
ತುಂಬಾ ತುಂಬಾ ಪವರ್ಫುಲ್. ನಾನು ಇದನ್ನೇ ಹಾಕ್ತಾ ಇದ್ದೇನೆ, ನಂಗೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಅದರದ್ದು ಇದು ಹುಡಿ ಸರ್ ಅದರದ್ದು. ಇನ್ನೊಂದು ಇದು ಇದರಲ್ಲಿ ಒಳಗುಂಟು ಚಿಲೇಟೆಡ್ ಮೆಗ್ನೀಷಿಯಂ, ಅದು ಬ್ಲೂಮಿನವ್ರದ್ದು. ಅದು ಕೂಡ ಹಾಗೆ ಸೇಮ್ 25 ಗ್ರಾಮ್ 200 ಲೀಟರ್ ಬ್ಯಾರಲ್ ಅಷ್ಟೇ ಹಾಕಿದ್ರೆ ಸಾಕು. ನಮಗೆ ನೋಡುವಾಗ ಜಾಸ್ತಿ ಬೇಕು ಅಂತ ಇಲ್ಲ ಇಲ್ಲ, 1 ಗ್ರಾಮ್ ಎಲ್ಲ ಇಲ್ಲ, 25 ಗ್ರಾಮ್ 200 ಲೀಟರ್ ಬ್ಯಾರಲ್. ಅಂದ್ರೆ ನಂದೀಗ 40 ಲೀಟರ್ ಬ್ಯಾರಲ್, ಒಂದು 4 ಗ್ರಾಮ್ ಅಂತ ಹಾಕ್ತೇನೆ. ಮತ್ತೆ 5 ಲೀಟರ್ ಬ್ಯಾರಲ್ 40 60ಗೆ 5 ಆ ಥರ ಸ್ವಲ್ಪ ಆದಷ್ಟು ಕಡಿಮೆ. ಆ ಥರ ಮಾಡಿ ವರ್ಕೌಟ್ ಆಗುತ್ತೆ.
ಹೋ ಹೋ
ಜಾಸ್ತಿ ಹಾಕಿದ್ರೆ ಡೇಂಜರ್ ಇದೆಲ್ಲ. ಅದೇ ರೀತಿ ಬೇರೆ ಬೇರೆ ಇದೆ. ಅದೇ ಇನ್ನೊಂದು ಮೆಗ್ನೀಷಿಯಂ ಸಲ್ಫೇಟ್ ಅಂತ ಹೇಳ್ತೇನೆ. ಚಿಲೇಟೆಡಿಗೂ ಇದಕ್ಕೂ ಇರೋ ವ್ಯತ್ಯಾಸ. ಚಿಲೇಟೆಡ್ ಅಂದ್ರೆ ಅದು ಎಲಿಮೆಂಟಲ್ ಫಾರ್ಮ್ ಅಲ್ಲಿ ಇರುತ್ತೆ. ನಾರ್ಮಲಿ ಮೆಗ್ನೀಷಿಯಂ ಸಲ್ಫೇಟ್ ಫಾರ್ಮ್ ಅಲ್ಲಿ ಇರುತ್ತೆ. ಸಲ್ಫೇಟ್ ಫಾರ್ಮ್ ಇದ್ದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದಕ್ಕೆ ಸ್ಕಾರ್ಚ್ ಬರುವ ಪ್ರಾಬ್ಲಮ್, ಅಂದ್ರೆ ಎಲೆ ಕರಟುವ ಸಮಸ್ಯೆ ಇರುತ್ತೆ. ಅದಕ್ಕಾಗಿ ನಾನು ಚಿಲೆಟೆಡ್ ಹಾಕುದು. ಎಡೆಗಡೆ ಇದ್ರಲ್ಲಿ ಹಳದಿ ಆಗ್ತಾ ಇಲ್ಲ. ಬೆಸ್ಟ್ ಚಿಲೆಟೆಡ್, ಚಿಲೆಟೆಡ್ ಯಾವಾಗಲೂ ಬೆಸ್ಟ್. ನಮಗೆ ಸ್ವಲ್ಪ ಬೈ ಮಿಸ್ಟೇಕ್ ಅದು 2 ದಿವಸ ಬಿಟ್ಟು 19 ಅಲ್ಲಿ ಕೊಟ್ಟರು ಸಮಸ್ಯೆ ಆಗಲ್ಲ.
ಹ್ಮ್ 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 ಹ್ಮ್
ಮೆಗ್ನೀಷಿಯಂ ಸಲ್ಫೇಟ್ ಅದೆಲ್ಲ ಸಮಸ್ಯೆ ಇದೆ. ಅವ್ರದಂದ್ರೆ ಈಗ ನೋಡು, ನಾವು ಒಂದು 1 ಲೀಟರ್ಗೆ 800 ಲೀಟರ್ಗೆ 1 ಕೆಜಿ ಆಗ್ತದೆ. ಇದೆಲ್ಲ ಅಷ್ಟೆಲ್ಲ ಬೇಡ, ತುಂಬಾ ಕಡಿಮೆ.
ಹ್ಮ್ ಹ್ಮ್
ಏನು ನನಗೆ ನನ್ನ ಗಿಡ ಈಗ ಗೊತ್ತು, ರೆಸ್ಪಾನ್ಸ್ ಇದೆ ಅಂದ್ರೆ ಈ ತರ ಎಲ್ಲ ಶೆಡ್ಯೂಲ್ ಮಾಡ್ತೇನೆ. ಮತ್ತೆ ಇದೆಲ್ಲ ಶೆಡ್ಯೂಲ್ ಒಟ್ಟಿಗೆ ಮಾಡ್ತೇನೆ. ಈ ಇನ್ನೊಂದು ಈ ನಮ್ಮ ಅಕೋಮಿನ್ ಇದೆಯಲ್ಲ, ಅಕೋಮಿನ್ ಅದು ಇನ್ನೊಂದು ಪ್ಲಸ್ ಇದೆ. ಎಲ್ಲಿದೆ ಅಕೋಮಿನ್? ಈಗ ಇದೆ ಅಕೋಮಿನ್, ಪೊಟ್ಯಾಷಿಯಂ ಫಾಸ್ಫೇಟ್ ಏನೋ ಹೇಳ್ತಾರೆ. ಅದನ್ನ ಡ್ರಿಂಚ್ ಮಾಡ್ಬೋದು. ಯಾವ್ದ್ರ ಫಂಗಿಸೈಡ್. ಈಗ ನಂದು ಬಯಾಲಜಿಕಲ್ ಜೈವಿಕ ಶೆಡ್ಯೂಲ್ ಆಗ್ತಾ ಇರುತ್ತೆ. ಅದರ ಎಡೆಗೆ ಅಕೋಮಿನ್ ಡ್ರೆಂಚ್ ಮಾಡ್ಬೋದು. ಅದು ಕಂಫರ್ಟೇಬಲ್.
ಹ್ಮ್ ಹ್ಮ್ ಹ್ಮ್
ನಾವು COC ಅಥವಾ ಸಾಫ್ ಅದನ್ನು ಇದರ ಎಡೆಗೆ ಯೂಸ್ ಮಾಡೋ ಹಾಗಿಲ್ಲ. ಯಾವುದರ ಜೊತೆ? ನಮ್ಮ ಜೈವ ಶೆಡ್ಯೂಲ್ ಜೊತೆ ಅದನ್ನು ಯೂಸ್ ಮಾಡೋ ಹಾಗಿಲ್ಲ.
ಹ್ಮ್ ಹ್ಮ್
ಇದು ಇದರ ಪ್ಲಸ್ ಅಕೋಮಿನ್. ಅಕೋಮಿನ್ ಅಂದ್ರೆ ಈ ಬಯೋಫೈಟ್ ಯೂಸ್ ಮಾಡ್ತಾ ಅಡಿಕೆಗೆಲ್ಲ ಹಾಕ್ತಾ ಇದ್ರಲ್ಲ, ಅದೇ ಬಯೋಫೈಟ್, ಅದಕ್ಕೆ ಅಕೋಮಿನ್ ಅಂತ ಹೇಳ್ತಾರೆ. ಇದರದ್ದು ಈಗ ಬ್ಲೂಮ್ ಬಯೋಟೆಕ್ ಒಂದು ಪ್ರಾಡಕ್ಟ್ ಬಂದಿದೆ, ಇನ್ನು ಅದನ್ನೇ ಯೂಸ್ ಮಾಡ್ತಾ ಇದ್ದೇನೆ ಎಲ್ಲ. ಅಂದ್ರೆ ಅವ್ರದ್ದು ನಂಗೆ ಅಂದ್ರೆ ನಂಗೆ ಗಿಡ ಹೋಗ್ತಾ ಉಂಟು, ಅದಕ್ಕಿಂತ ಜಾಸ್ತಿ ನಂಗೆ ಏನ್ ಬೇಕು?
ಕರೆಕ್ಟ್. ಈಗ ನೀವು ಇದೆಲ್ಲ ಇಷ್ಟೆಲ್ಲ ಹೇಳಿದ್ರಿ.
ಹೌದು.
ಇಷ್ಟೆಲ್ಲ ಹೇಳಿದ್ರು ನನಗೂ ಕೂಡ ಅದು ನೆನಪು ಉಳಿಯುದಿಲ್ಲ.
ಹೌದು.
ನಂಗೆ ಬೇಕಾದಾಗ ನಿಮಗೆ ಫೋನ್ ಮಾಡಿ ನಾನು ನಿಮ್ಮ ಹತ್ರ ತಗೊಳ್ತೇನೆ ಅಥವಾ ನಿಮ್ಮ ಹತ್ರ ಮಾಡ್ತೇನೆ.
ಹೌದು.
ಇದು ಸಾಮಾನ್ಯ ಜನರಿಗೆ ಈಗ ಬೇಕಾದ್ರೆ ಇಲ್ಲಿ ಗೊಬ್ಬರದ ಅಂಗಡಿಯಲ್ಲಿ ಸಿಗುತ್ತಾ?
ಈಗ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಸಂದೇಶ್ ಅಂತ ಇದ್ದಾರೆ ಪುತ್ತೂರಿಗೆ. ನಂತರ ಡೈರೆಕ್ಟ್ ಗೊಬ್ಬರದಲ್ಲೇ ಸಿಗಲ್ಲ, ಅದು ಬ್ಲೂಮ್ ಇದು ಡಿಸ್ಟ್ರಿಬ್ಯೂಟರ್ ಇದ್ದಾರೆ.
ಗೊಬ್ಬರದ ಅಂಗಡಿಯಲ್ಲಿ ಸಿಗ್ತದಲ್ಲ? ಹಾ ಹಾ ಹಾ
ಇಲ್ಲಿ ನಮ್ಗೆ ಸಂದೇಶ್ ಅಂತ. ನಾನು ಏನ್ ಡೌಟ್ ಇದ್ರೆ ನಂಗೆ ಸೈಂಟಿಸ್ಟಿಗೆ ಕಾಲ್ ಮಾಡ್ತೇನೆ. ಅದ್ರ ಮೈನ್ ಸೈಂಟಿಸ್ಟ್ ಫೌಂಡರ್ ಇಬ್ರು ಅಂತ ಸುಹಾಸ್ ಅಂತ, ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಇದೆಲ್ಲ ಮಾಹಿತಿಗಳು ಕೊಡ್ತಿರುವಂತರ ಸಿಸ್ಟಮೆಟಿಕ್ ನರ್ಸರಿ ನೋಡಿ. ಗಿಡಗಳನ್ನು ಮುಟ್ಟಬಾರ್ದು ಅಂತ ಹೇಳಿದೆ, ದೂರದಿಂದ ನೋಡ್ಬೇಕು ಅಂತ ಹೇಳಿ. ನೀವು ಯಾರು ಸ್ಕ್ರೀನ್ ಟಚ್ ಮಾಡಬೇಡಿ, ನಾನು ಇಲ್ಲಿ ತೋರಿಸುವಾಗ ಗಿಡ ಮುಟ್ಟಬಾರ್ದು ಅಂತ ಹೇಳಿದ್ದಾರೆ. <laughs> ಅದಕ್ಕೋಸ್ಕರ ನೋಡಿ ಸೂಪರ್ ಆಗಿರುವಂತದ್ದು. ಅವ್ರ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿ. ಬಾಗಿಲೆಲ್ಲ ಹಾಕ್ತಿದ್ರಿ.
ಏನಕ್ಕೆ?
ಅಲ್ಲ, ಈ ಟೈಮಲ್ಲಿ ಕೀಟಗಳು ಬರುತ್ತೆ.
ಹೌದಾ?
ಅದೇ ಅಂದ್ರೆ ಈ ಸಾಧಾರಣ ಸಂಜೆ ಹೊತ್ತಿಂದ ಮೈನ್ ರಾತ್ರಿ ಹೊತ್ತು ಕೀಟಗಳು ಬರುವುದೇ ರಾತ್ರಿ ಹೊತ್ತು.
ಹಾ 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 ನಾನೀಗ ನೀವು ಒಂದು ಜೂನಲ್ಲಿ ಏನೋ ಶುರು ಮಾಡಿದ್ರಿ ಈ ನರ್ಸರಿ.
ತುಂಬಾ ಜಾಗ್ರತೆ ಬೇಕು. ಹೌದು. ಹೌದು.
ಅದಾದ್ಮೇಲೆ ನಾನು ಆಗಸ್ಟ್ ಸೆಪ್ಟೆಂಬರ್ ಏನೋ ಬಂದೆ, ಇದರಲ್ಲಿ ವಿಡಿಯೋ ಮಾಡಿದೆ.
ಹೌದು ಹೌದು ಹೌದು.
ಅದಾದ ಮೇಲೆ ನಾನು ಬೇರೆ ಬೇರೆ ಕೃಷಿ ತಜ್ಞರು, ಅಂಕೇಗೌಡರು, ವೇಣುಗೋಪಾಲ್ ಸರ್, ಧರ್ಮರಾಜ್ ಸರ್ ಎಲ್ಲರೂ ನಿಮ್ಮ ಬಗ್ಗೆ ಮಾತಾಡೋದನ್ನು, ನಿಮ್ಮ ಬಗ್ಗೆ ಜನರಿಗೆ ಹೇಳುವುದನ್ನೆಲ್ಲ ನೋಡಿದ್ದೇನೆ.
ಹೌದು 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 ಹೌದು.
ಅತ್ಯಂತ ಕಡಿಮೆ ಸಂದರ್ಭದಲ್ಲಿ ನೀವು ಹೇಗೆ ಇದನ್ನು ಪಿಕಪ್ ಮಾಡಿದ್ರಿ ಮತ್ತೆ ನೀವು ಹೇಗೆ ಇದನ್ನು ಇಷ್ಟೆಲ್ಲ ಕಲ್ತ್ರಿ?
ಹೌದು. ಇಲ್ಲ, ನಾನು ಪಕ್ಕ ಕ್ಲಾರಿಟಿ ಸಿಕ್ಕಿದ ಮೇಲೆ ಎಂಟರ್ ಆದ್ದು.
ಹೌದಾ?
ಅದಕ್ಕಿಂತ ಮೊದಲು ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡ್ತಾ ಇದ್ದೆ.
ಹಾ
ಅಂದ್ರೆ ನಾನು ಯಾವ್ದು ಇದು ಹುಚ್ಚು, ನಮ್ದೇನೋ ಕೆಲಸ ಇರುತ್ತೆ, ನಮ್ದು ಎಜುಟೆಕ್ ಸ್ಟಾರ್ಟ್ ಅದೇ ಇರುತ್ತೆ.
ಹಾ ಹಾ ಹಾ
ಆದ್ರೆ ಇದೊಂದು ಹವ್ಯಾಸ, ಅಂದ್ರೆ ಮೈಂಡಿಗೆ ರಿಲೀಸ್ ಆಗ್ಲಿಕ್ಕೆ ಪ್ರೀತಿಯಿಂದ ನಾವು ಇದನ್ನು ಸ್ಟಡಿ ಮಾಡ್ತಾ ಇದ್ದೆ.
ಓಹೋ ಅಲ್ಲ. ಹಾ ಹಾ ಹಾ
ಆ ಪ್ರೀತಿ ಅದನ್ನು 10 ವರ್ಷ ಮೊದಲೇ ಸ್ಟಡಿ, 10 ವರ್ಷದಿಂದ ಸ್ಟಡಿ ಮಾಡ್ತಾ ಇದ್ದೇನೆ.
ಹಾ
ಅದು ಒಂದು ಕ್ಲಾರಿಟಿ ಕನ್ವರ್ಟ್ ಆಯ್ತು.
ಓಹೋ ಹಾ
ಇನ್ನೊಂದು ಹೇಳ್ತೇನೆ, ಕೃಷಿ ಹಣ ಮಾಡ್ಲಿಕ್ಕೆ ಹೋಗಿ ಹಣ ಮಾಡುವ ಉದ್ದೇಶದಿಂದ ಕೃಷಿಗೆ ಬರುದು ಬೇಡ, ಬಿಸ್ನೆಸ್ ಮಾಡುವ ಉದ್ದೇಶದಿಂದ ಕೃಷಿಗೆ ಬರುದು ಬೇಡ.
ಹ್ಮ್ ಹ್ಮ್
ಕೃಷಿ ಯಾವಾಗಲೂ ಪ್ರೀತಿಯಿಂದ ಕಲಿಬೇಕು, ಮತ್ತೆ ಆ ಒಂದು ಪ್ರಕೃತಿ ನಮ್ಮನ್ನು ಟ್ಯೂನ್ ಮಾಡಿಸುತ್ತೆ.
ಹ್ಮ್ ಹ್ಮ್ ಅಲ್ಲ.
ಈಗ ಇದಕ್ಕೆ ನಂಗೆ ಟ್ಯೂನ್ ಆಗಿದೆ. ತುಂಬಾ ಜನ ಅಂದ್ರೆ ಜನಗಳು ಬರ್ತಾರೆ, ಗಿಡ ಬೇಡ, ಅವನ್ ಸಪೋರ್ಟ್ ಉಂಟು ಅವ್ರು.
ಹ್ಮ್ ಹಾ ಹಾ
ತುಂಬಾ ಜನ ಈಗ ನಮ್ಮ ಮೊನ್ನೆೊಬ್ಬರು ತಿರುಮಲೇಶ್ ಭಟ್ ಅಂತ ಬಂದ್ರು, ಅವ್ರ ಜೊತೆ ಉದನಕೋಟ ತಳಿ ಉಂಟು ಬಂದ್ರು, ಹೇಳಿದ್ರು ನಮ್ದು ಸಪೋರ್ಟ್ ಇದೆ, ನೀವು ಮಾಡಿ, ನಮ್ಮ ಬೇಕಾದ್ರೆ ನಿಮ್ಗೆ ಗಿಡ ಕೊಡ್ತೀವಿ.
ಹಾ ಹ್ಮ್ ಹ್ಮ್
ಹಾಗೆ ತುಂಬಾ ಜನ ಬಂದಿದ್ದಾರೆ.
ಹೋ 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 ಹೋ.
ಅಂದ್ರೆ ಅವ್ರದೆಲ್ಲ ಪ್ರೀತಿ ಇದೆ.
ಅಂದ್ರೆ ಕೃಷಿಕ ಕೇವಲ ಕೃಷಿ ಅಂತ ಹೇಳಿ ಮಾಡುವಂಥದ್ದು, ಅವ್ನು ಕಲಿಬೇಕು ಅಂತ ಹೇಳ್ತೀವಿ.
ಹೌದು, ಈಗ ಸ್ವಲ್ಪ ಈಗ ಸದ್ಯಕ್ಕೆ ನಮ್ಮ ರೇಟ್ ಸ್ವಲ್ಪ ಜಾಸ್ತಿ ಇದ್ರು, ಆದ್ರೆ ಗಿಡ ಅಂದ್ರೆ ಇನ್ನಷ್ಟು ತುಂಬಾ ಇದೆ ಸರ್.
ಹಾ
ಇದು ಫಿಲ್ಟರ್, ಯಾಕಂದ್ರೆ ಇಲ್ಲಿ ನಂತರ ಅಲ್ಲಿ ನಾನು ಫೋಗರ್ಗೆ ಬಿಡ್ತೇನೆ, ಫೋಗರ್ ಬ್ಲಾಕ್ ಆಗುತ್ತೆ.
ಹಾ ಹಾ ಓಹೋ.
ಫಿಲ್ಟರ್ ಮಾಡದಿದ್ರೆ ಫೋಗರ್ ಬ್ಲಾಕ್ ಆಗುತ್ತೆ.
ಅಂದ್ರೆ ನೀರು ಎಲ್ಲಿಂದ ಬರ್ತದೆ ಇಲ್ಲಿಗೆ?
ಇದಕ್ಕೆ ಕೆರೆ ಉಂಟು ಸರ್, ಕೆರೆಯಿಂದ ಬಂದು ಇಲ್ಲಿ ಬ್ಲಾಕ್, ಮತ್ತೆ ಬೇಕಾದ್ರೆ ಟಾಂಕಿ, ಅದು ಟಾಂಕಿ ಇದಕ್ಕೆ ನಾನು ಟಾಂಕಿ ಇದಕ್ಕೆ ನರ್ಸರಿಗೆಲ್ಲ ಇನ್ನೊಂದು ಜೀವಾಮೃತ ಫಿಲ್ಟರ್ ಮಾಡ್ತೇನೆ.
ಹಾ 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 ಓ
ಇಲ್ಲಿ ಇನ್ನು ಒಟ್ಟಿಗೆ ಇದು ಹಾಕಿದ್ದು, ಇದು ಜೀವಾಮೃತ ಪುಣೆಯಿಂದ ಆರ್ಡರ್ ಮಾಡಿದ್ದೇನೆ.
ಹಾ ಓ
ಜೀವಾಮೃತ ಇನ್ನೂ ಖರ್ಚು ಜಾಸ್ತಿ ಇದೆ, ಈ ತರ ಮಾಡಿದ್ರೆ ಆಗಲ್ಲ, ಇನ್ನು ಫಿಲ್ಟರ್ ಮಾಡಿ ಹೋಗ್ಬೇಕು.
ಹಾ ಓ ಹೋ ಹೋ ಹೋ.
ಅದಕ್ಕೆ ಒಂದೇ ಟ್ಯಾಂಕ್, ಅಲ್ಲಿಂದ ಎಲ್ಲ ಹೋಗ್ತಾ ಇರ್ಬೇಕು.
ಹಾ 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 ಹಾ.
ಅದಕ್ಕೋಸ್ಕರ
ಅಂದ್ರೆ ನೀವು ಕೆರೆ ನೀರನ್ನು ಕೂಡ ಫಿಲ್ಟರ್ ಮಾಡ್ಬೇಕು ಅಂತ ಹೇಳ್ತೀರಿ.
ಅಲ್ಲ, ಕೆರೆಯಲ್ಲೇ ಕಸ ಬರುದು ಜಾಸ್ತಿ.
ಹಾ ಹಾ ಹಾ
ಕೆರೆಯಿಂದ ಮೈನ್ ಬ್ಲಾಕ್ ಆಗ್ತಾ ಇರುತ್ತೆ.
ಹಾ.
ನಂಗೆ ಫೋಗರ್ ಬ್ಲಾಕ್ ಆಗಿದೆ, ಎಷ್ಟು ಸಮಯ ಬ್ಲಾಕ್ ಆಗಿದೆ.
ಇದಕ್ಕೆ ಮಹೇಂದ್ರ, ಮಹೇಂದ್ರದವರು ಎಷ್ಟು ಇದಕ್ಕೆ?
ಮಹೇಂದ್ರ, ಹೌದು ಮಹೇಂದ್ರ. ನಂಗೆ ಎಲ್ಲ ಆಗುವಾಗ ಒಂದು 35-40 ಆಗಿದೆ.
ಓ, ಅಂದ್ರೆ 35-40 ಸಾವಿರ ಇದೆಲ್ಲ ಸೆಟ್ ಆಗುವಾಗಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಪಯೋಗ ಆಗುತ್ತಲ್ಲ.
ಹೌದು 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 ಹೌದು
ಓಕೆ ಸರ್, ಒಂದು ಹೇಗೆ ರೆಡಿ ಮಾಡೋದು ಮತ್ತೊಂದಷ್ಟು ಕೆಲವರಿಗೆ ಯಾವ ಕಂಪನಿದು ಕೆಲವು ವಸ್ತುಗಳು ಸಿಗಬೇಕು ಗೊತ್ತಿಲ್ಲ. ಈಗ ನಮಗೆ ಅಷ್ಟೆಲ್ಲ ವಸ್ತುಗಳದ್ದು ಅಗತ್ಯ ಇಲ್ಲ, ಯಾಕಂದ್ರೆ ನಾವು ಅಷ್ಟೆಲ್ಲ ಡೀಪ್ ಆಗಿ ಕೃಷಿ ಅಂತ ಮಾಡೋದಿಲ್ಲ. ಜನರ ಕೈ ತೋಟ ಇಂಥದ್ದು ಮಿಶ್ರ ಕೃಷಿ, ಸಹಜ ಕೃಷಿ ಎಲ್ಲ ಮಾಡುವಂಥದ್ದು.
ಹೌದು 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 ಹೌದು
ಆದರೆ ಕೆಲವರಿಗೆ ಅಗತ್ಯ ಇರ್ತದೆ, ಅದೆಲ್ಲವೂ ಅಗತ್ಯ ಇರ್ತದೆ ನೀವು ಹೇಳಿದಂತೆ. ಹಾಗೆ ಒಂದು ಅದ್ಭುತವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಈಗ ನೀವು ನೋಡ್ತಿದ್ದೀರಿ ನಮ್ಮ ಚಾನಲ್ ಅನ್ನು, ನಮ್ಮ ಚಾನಲ್ನ ಬೇರೆ ಹಳೆಯ ವಿಡಿಯೋಗಳನ್ನು ನೀವು ನೋಡಿದ್ದೀರಿ.
ಹೌದು ಹೌದು.
ಏನನ್ಸುತ್ತೆ ನಮ್ಮ ಚಾನಲ್ನ ಕೆಲಸದ ಬಗ್ಗೆ?
ಇಲ್ಲ, ನೀವು ಅಂದ್ರೆ ಕೆಲವೊಂದು ಪ್ರತಿಭೆ ಇರುತ್ತೆ. ನಾನೇ 7 ವರ್ಷದಿಂದ ಅರಿಶಿನ ಕೃಷಿ ಮಾಡಿದ್ದೇನೆ, ನಂಗೆ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಯಾಕಂದ್ರೆ ಆವಾಗ ನಮ್ಗೆ ಈ ತರ ಕಾಂಟ್ಯಾಕ್ಟ್ ಇರ್ಲಿಲ್ಲ. ಈ ತರ ನರ್ಸರಿ ಮಾಡುವಾಗ ನೀವು ಬಂದ್ರಿ. ನಂತರ ಈಗ ಆಟೋಮ್ಯಾಟಿಕ್ ಎಲ್ಲರೂ ಬರ್ತಾ ಇದ್ದಾರೆ. ನಂಗೇನ್ ದೊಡ್ಡ ಕೆಲಸ ಇಲ್ಲ, ಜನಗಳು ಬರ್ತಾ ಇದ್ದಾರೆ. ಅಂದ್ರೆ ನಮ್ಮ ಹತ್ರ ಒಳ್ಳೆ, ಈಗ ನನ್ನ ಹತ್ರ ಈಗ ಒಂದು 4000 ಕೆಜಿ ಅರಿಶಿನ ಇದೆ.
ಅಲ್ಲ?
ಇದೆ. ಅದಕ್ಕೆ ಕಸ್ಟಮರ್ ಇಲ್ಲ. ಈ ಇನ್ನ ಆಗುತ್ತೆ ಕಸ್ಟಮರ್, ಈಗ ಅದು ನಂಗೆ ಪುರ್ಸೊತ್ತಿಲ್ಲ, <laughs> ತೆಗಿಲಿಕ್ಕೆ ಪುರ್ಸೊತ್ತಿಲ್ಲ.
ಕರೆಕ್ಟ್, ತೆಗಿಲಿಕ್ಕೆ ಬರ್ತದೆ.
ಈಗ ಇದರದ್ದೇ ಒಂದು ಸ್ಟ್ರೆಸ್ ತುಂಬಾ ಇದೆ.
ಹಾ ಹಾ ಹಾ
ಅಂದ್ರೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೇವೆ, ಅದು ನಿಮಗೆ ನೀವು ಅದನ್ನು ರೀಚ್ ಮಾಡಿಸ್ತೀರಿ. ನಮ್ಗೆ ಎರಡು ಕೆಲಸ ನಮ್ಗೆ ಆಗಲ್ಲ.
ಹೌದೌದು
ಇಲ್ಲಿ ಇದನ್ನ ನೋಡುದಾ ಅದನ್ನ ನೋಡ್ ಮಾಡುದಾ, ಅದು ಆಗಲ್ಲ.
ಕರೆಕ್ಟ್.
ಆಗ ನಿಮ್ಮಂತವ್ರು ಇದ್ರೆ ನಮ್ಮಂತ ಪ್ರಯತ್ನ ಮಾಡುವವರಿಗೆ ಒಂದು ಉಪಕಾರ ಆಗುತ್ತೆ. ಮತ್ತೆ ಗಿಡ ಬೇಕಾದವರಿಗೂ ಉಪಕಾರ ಆಗುತ್ತೆ. ಅವರಿಗೆ ಗಿಡ ಬೇಕು, ಎಲ್ಲಿಂದ ಗೊತ್ತಿರಲ್ಲ, ಅವರಿಗೂ ಉಪಕಾರ ಆರಾಮಾಗುತ್ತೆ.
ಹೌದು. ಕರೆಕ್ಟ್. ವಿಟ್ಲದಿಂದ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ವಿಟ್ಲದಿಂದ 17, ಪುತ್ತೂರಿಂದ ಅದೇ ಸಂತ್ಯಾರ್ ಜಂಕ್ಷನ್ ಇಂದ ಅಲ್ಲೊಂದು 17.
17 17 ಅಲ್ಲ, ಪೆರ್ಲದಿಂದ 7 ಕಿಲೋಮೀಟರ್.
ಅಲ್ಲಿ. ಹೌದು, ಪೆರ್ಲದಿಂದ ಒಂದು 7. 7.
ಯಾರು ಬೇಕಾದ್ರೂ ಬರ್ಬೋದು ಸ್ನೇಹಿತರೆ.
ಬರ್ಬೋದು.
ಇವ್ರ ನಂಬರ್ ಹಾಕಿರ್ತೇವೆ, ಇವರಿಗೆ ಕಾಲ್ ಮಾಡಿದ್ರೆ ಸಿಗಲ್ಲ, ಒಂದು ರೇಂಜಿನ ಕಾರಣಕ್ಕೋಸ್ಕರ. ಎರಡನೇದು ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ, ಎಷ್ಟೊತ್ತಿಗೆ ಫೋನ್ ಕೈಯಲ್ಲಿ ಇಟ್ಕೊಳ್ಳೋದಿಲ್ಲ ಅಲ್ವಾ?
ಹೌದು ಹೌದು
ನೀವು ವಾಟ್ಸಪ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ.
ಹೌದು.
ಮತ್ತೆ ನೀವು ಈ ಕಡೆ ಬಂದಾಗ ಒಂದ್ಸಲ ನೋಡ್ಕೊಂಡು ಮಾತಾಡಿಸ್ಕೊಂಡು ಬೇಕಾದ್ರೂ ಹೋಗ್ಬೋದಲ್ಲ. ಓಕೆ ಸರ್, ನಿಮಗೆ ಧನ್ಯವಾದ.